ಪ್ರಿಯ ವಿದ್ಯಾರ್ಥಿಗಳೇ, ಸೊ ಇಂದಿನ ವಿಷಯ ಏನಪ್ಪ ಅಂತಂದರೆ, ಸೊ ಮುಂಚೆ ಇದ್ದಂಗೆ ನಮ್ಮ ಚಾನಲಲ್ಲಿ LD for studio ಅಂತಂದೇಳಿ ಚಾನಲ್ ಇತ್ತು. ಸೊ ಇವಾಗ ಅದನ್ನು ನಾವು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋದಕ್ಕೋಸ್ಕರ ಸೊ ಅದರಲ್ಲಿ ನಾವು ಏನು ಮಾಡ್ತಾ ಇದ್ವಿ, ವಿಡಿಯೋಗಳನ್ನು ಎಡಿಟನ್ನು ಮಾಡಿ ಹಾಕ್ತಾ ಇದ್ವಿ. ಸೊ ಇನ್ಮೇಲೆ ಯಾವ ರೀತಿ ನಾವು ಇದನ್ನ ಚಾನಲನ್ನು ಬದಲಾವಣೆ ಮಾಡ್ತಾ ಇದೀವಪ್ಪ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಈಗ ಆನ್ಲೈನಲ್ಲಿ ಕ್ಲಾಸಸ್ಗಳನ್ನು ನಡೆಸಿ ಅವ್ರಿಗೆ ಒಳ್ಳೆ ಥರದಂಥ ಈಸಿ ಮೆಥಡ್ಗಳನ್ನು ತಿಳಿಸೋ ಒಂದು ನಿಟ್ಟಿನಲ್ಲಿ ಅಥವಾ ಉದ್ದೇಶವಾಗಿ ಈ ಚಾನಲನ್ನು ನಾವು LD for ಸ್ಟುಡಿಯೋದಿಂದ LD for study classes ಅಂತಂದೇಳಿ ಇದನ್ನು ನಾವು ಬದಲಾವಣೆಯನ್ನು ಮಾಡಿದ್ದೀವಿ. ಸೊ ಈ ರೀತಿ ಬದಲಾವಣೆ ಯಾಕೆ ಆಗ್ತಾ ಇದೆಯಪ್ಪ ಅಂತಂದ್ರೆ, ಈಗ ಬರೀ ಕೇವಲ ನಾವು ಎಡಿಟ್ ಮಾಡಿ ಹಾಕೋದ್ರಿಂದ ನಿಮ್ಗೆ ಅದು ವಿಷಯದ ಬಗ್ಗೆ ಏನು ವಿಷಯ ಮಾಹಿತಿ ಅಷ್ಟೇ ಸಿಗುತ್ತೆ ನಿಮಗೆ. ಸೊ ನಿಮ್ಗೆ ಇಲ್ಲಿ ಏನಾಗಲ್ಲ, ಆ ಯಾವ ವಿಷಯದಲ್ಲಿ ಏನೈತಿ, ಸೊ ಯಾವ ರೀತಿ ನಾವು ಸಬ್ಜೆಕ್ಟ್ಗಳನ್ನು ತಿಳ್ಕೊಂತೀವಿ, ಸೊ ಯಾವ ರೀತಿ ನಾವು ವಿಷಯಗಳನ್ನ ಮನನ ಮಾಡಬೇಕು, ಸೊ ಮ್ಯಾಥ್ಸ್ ಯಾವ ರೀತಿ ಬಿಡಿಸ್ಬೇಕು, ಮೆಂಟಲ್ ಎಬಿಲಿಟಿ ಯಾವ ರೀತಿ ಬಿಡಿಸ್ಬೇಕು. ಸೊ ಇವಾಗ SLC ವಿದ್ಯಾರ್ಥಿಗಳು ಆಲ್ರೆಡಿ ಏನಾಗ್ತಾ ಇದಾವೆ, ಎಕ್ಸಾಮ್ಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. 9th 8th ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಎಕ್ಸಾಮ್ಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಮತ್ತು ಕಲ್ತಕ್ಕಂಥ ವಿಷಯಗಳನ್ನ ಇಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಅವುಗಳ ವಿದ್ಯಾರ್ಥಿಗಳಿಗೆ ನಾವು ರಿವಿಷನ್ ಮಾಡ್ತೀವಿ. ಸೊ ಹೌದಾ, ಯಾವ ರೀತಿ ರಿವಿಷನ್ ಮಾಡ್ತೀವಿ, ನೀವು ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಪ್ರತಿಯೊಂದು ಸಿಲೆಬಸ್ಗಳನ್ನ, ಪ್ರತಿಯೊಂದು ಚಾಪ್ಟರ್ಗಳನ್ನ ನಿಮ್ಮ ಬಿಡಿ ಬಿಡಿಯಾಗಿ ನಿಮಗೆ ಅರ್ಥ ಆಗೋ ರೀತಿಲಿ ಈಸಿ ಮೆಥಡ್ಗಳನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಸೊ ಇದಕ್ಕೋಸ್ಕರ ನಿಮ್ಗೆ ಎವ್ರಿ ಸಬ್ಜೆಕ್ಟ್ ಕೂಡ ಒಂದೊಂದು ಕಂಟೆಂಟ್ ಜೊತೆ ನಾವು ನಿಮಗೆ ಬಂದು ಈ ಸಬ್ಜೆಕ್ಟ್ ಬಗ್ಗೆ ಏನ್ ಮಾಡ್ತೀವಿ, ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಸೊ ಇದನ್ನ ನೀವು ಒಳ್ಳೆ ರೀತಿಲಿ ಏನ್ ಮಾಡ್ರಿ, ಇದನ್ನ ಬಳಕೆ ಮಾಡ್ಕೋರಿ. ಸೊ ನಮ್ಮ ಚಾನಲ್ಗೆ ನೀವು ಇನ್ಮೇಲಿಂದ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಹೊಸ ಹೊಸ ವಿಡಿಯೋಗಳು ನಿಮ್ಗೆ ಅಪ್ಲೈ ಆಗ್ತಾವು. ಸೊ ಇವಾಗ ಕಾಂಪಿಟೇಟಿವ್ ಇದ್ರ ಜೊತೆಗೇನು SLC ಆದ್ಮೇಲೆ ಹುಡುಗರಿಗೆ ಕನ್ಫ್ಯೂಷನ್ಸ್ ಇರ್ತಾವು, ಯಾವ ರೀತಿ ಮುಂದೆ ಎಜುಕೇಶನ್ ಅನ್ನ ಮಾಡ್ಬೇಕು, ಏನನ್ನ ಕೋರ್ಸ್ ತಗೋಬೇಕು. ಸೊ ಅದ್ರ ಬಗ್ಗೆನೂ ಕೂಡ ಡಿಸ್ಕಷನ್ ಮಾಡೋಣ. ಆಮೇಲೆ ಇದು ಕೇವಲ ವಿಡಿಯೋ ಹಾಕಿರ್ತಕ್ಕಂಥ ವಿಡಿಯೋ ಅಲ್ಲ. ಸೊ ಮುಂದೆ ನಿಮ್ಗೆ ಲೈವ್ ಕ್ಲಾಸ್ಗಳನ್ನ ಕೂಡ ಏನ್ ಮಾಡ್ತೀವಿ ನಾವು ತಗೊಳ್ತೀವಿ. ಸೊ ಲೈವ್ ಕ್ಲಾಸಲ್ಲಿ ನಿಮ್ಗೆ ಈಗೇನು ಚಾಪ್ಟರ್ ನಾವೇನ್ ಮಾಡಾಕ್ತಿವಲ್ಲ, ಅದೇ ರೀತಿನೂ ಕೂಡ ಇಲ್ಲಿ ಲೈವ್ ಕ್ಲಾಸಲ್ಲಿ ಕಾಂಪಿಟೇಟಿವ್ ಪರ್ಪಸ್ ಅಂದ್ರೆ JEE ಆಗಿರ್ಬೋದು, ನೀಟ್ ಆಗಿರ್ಬೋದು, CET ಆಗಿರ್ಬೋದು, PC ಆಗಿರ್ಬೋದು, PSI ಆಗಿರ್ಬೋದು, ಸೊ KAS ಆಗಿರ್ಬೋದು, PDO ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಯಾವುದೇ ಒಂದು Competitive exam ಕೂಡ ನಾವು ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, 7ರಿಂದ ಅಥವಾ 6ರಿಂದ 10ನೇ ತರಗತಿವರೆಗೂ ನಾವು ಇಲ್ಲಿ ಓದ್ಬೇಕಾಗುತ್ತೆ. ಸೊ ನಾವಿಲ್ಲಿ ರಿವಿಷನ್ ಮಾಡ್ದಂಗೂ ಕೂಡ ಆಗುತ್ತೆ, ನಾವು ಅದನ್ನ ಕಲ್ತಂಗೂ ಕೂಡ ಆಗುತ್ತೆ. ಸೊ ಹಂಗಾಗಿ ಇನ್ಮೇಲಿಂದ ನಾವು ಈ ಚಾನಲ್ ಒಳಗಡೆ ಹೊಸ ಹೊಸ ವಿಡಿಯೋಗಳನ್ನ ಬಿಟ್ಟು ನಿಮಗಾಗಿ ನಾವು ಏನು ಎಜುಕೇಶನ್ ಅನ್ನೋ ಒಂದು ಪರ್ಪಸ್ ಅನ್ನ ಏನ್ ಮಾಡ್ತಾ ಇದೀವಿ, ನಿಮ್ಮ ಮುಂದೆ ತರ್ತಾ ಇದೀವಿ. ಸೊ ಹಂಗಾಗಿ ಇನ್ ಮುಂದೆ ನಿಮ್ಗ ಹೊಸ ಹೊಸ ವಿಷಯಗಳ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀವಿ. ಸೊ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ. Thank you.
ಆತ್ಮೀಯ ವೀಕ್ಷಕರೇ, ಇದಕ್ಕಿಂತ ಮುಂಚಕ ನಮ್ಮ ಶಿಕ್ಷಕರು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ಇಂಟ್ರೊಡಕ್ಷನ್ ಎಲ್ಲ ಕೊಟ್ಟರು. ಅದೇ ರೀತಿಯಾಗಿ ನಿಮ್ಮ ವಿಷಯದಲ್ಲಿರುವಂಥ ಡೌಟ್ಗಳನ್ನು ನಾನು ಕ್ಲಿಯರ್ ಮಾಡ್ತೀನಿ. ಏನಪ್ಪ ಅಂತಂದರೆ, ಈಗ ಕಾಂಪಿಟೇಟಿವ್ ಓದ್ತಿರುವಂಥ ವಿದ್ಯಾರ್ಥಿಗಳಿಗೂ ಮತ್ತು SSLC ಓದುತ್ತಿರುವ ವಿದ್ಯಾರ್ಥಿಗಳಿಗೂ ಇಬ್ಬರಿಗೂ ಕೂಡ ಯೂಸ್ ಆಗುವ ಹಾಗೆ KSEEB syllabus ಮೂಲಕ ನಿಮಗೆ ನಾವು ವಿಷಯಗಳನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ. ಏನಪ್ಪ ಅಂತಂದರೆ, ಕಾಂಪಿಟೇಟಿವ್ ಒಳಗೆ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಆಮೇಲೆ ನಿಮಗೆ ಕನ್ನಡ ಗ್ರಾಮರ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮತ್ತು ಜಿಯೋಗ್ರಫಿ ಆಗಿರ್ಬೋದು, ಎನ್ವಿರಾನ್ಮೆಂಟ್ ಆಗಿರ್ಬೋದು, ಮೊದಲಾದ ವಿಷಯಗಳನ್ನು ನಾನು ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ. ನಂತರದಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಏನೇನು ಮಾಡ್ತೀವಪ್ಪ ಅಂತಂದರೆ, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಕನ್ನಡ ಗ್ರಾಮರ್ ಆಗಿರ್ಬೋದು, ಮೊದಲಾದ ವಿಷಯಗಳನ್ನು ಅವ್ರಿಗೆ ಎಕ್ಸಾಮ್ ಪ್ರಿಪ್ರೇಷನ್ಗೆ ಅಪ್ಲೈ ಆಗುವ ಹಾಗೆ ನಾವು ವಿಡಿಯೋಗಳನ್ನು ಏನು ಮಾಡ್ತೀವಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆಮೇಲೆ ನಂತರದಾಗಿ ಗಣಿತದ ಟ್ರಿಕ್ಸ್ಗಳನ್ನು ನಾವು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀಡ್ತಾ ಇರ್ತೀವಿ. ಎಲ್ಲರೂ ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಏನು ಮಾಡಬೇಕು, ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much.